ವೀಕ್ಷಕರೇ, ಧರ್ಮದ್ರೋಹಿಗಳ ವಿರುದ್ಧ ದಿನಕ್ಕೊಂದೊಂದು ಕಂಪ್ಲೇಂಟ್ಗಳು ಫೈಲ್ ಆಗ್ತಾ ಇದೆ. ತೇಜಸ್ ಗೌಡ ಅನ್ನೋರು ದೂರು ಕೊಟ್ಟಿದ್ದಾರೆ. ಸರ್, ತೇಜಸ್ ಗೌಡ ಹಿಂದೂ ಪರ ಹೋರಾಟಗಾರ ಸಮೀರ್ ವಿರುದ್ಧ ದೂರು ಕೊಟ್ಟಿದ್ದಾರೆ. ಎಲ್ಲಿಂದ ಬಂತು ಇವನಿಗೆ ದುಡ್ಡು? ಐದು ನಿಮಿಷದ ವಿಡಿಯೋ ಮಾಡಕ್ ಲಕ್ಷ ಲಕ್ಷ ದುಡ್ಡು ಬೇಕು, ಅರ್ಧ ಗಂಟೆ ವಿಡಿಯೋ ಮಾಡಕ್ ದುಡ್ಡೆಲ್ಲಿಂದ ಬಂತು ಇವನಿಗೆ ಅಂತ ಹೇಳಿ
ಅಲ್ಲಿ ನೋಡಿ, ತೇಜಸ್ ಗೌಡ ಇಸ್ ಹಿಂದೂ ಪರ ಹೋರಾಟ ಹೋರಾಟಗಾರರಲ್ಲಿ ಮುಖಂಡರು. I always appreciate him. He will stand first always, number one. Number second, ಅಲ್ಲಿ ಅವರು ಒಂದು ಮಿಸ್ಟೇಕ್ ಮಾಡಿದರು. ಸಮೀರ್ ಅವರು ಬೆಟ್ಟಿಂಗ್ ಆ್ಯಪ್ಗಳನ್ನು ಮಾಡ್ತಾ ಇದ್ರು ಅಂತಲ್ಲ. ನೋ, no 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 Tejas ಅವರೇ ಕೇಳಿಸ್ಕೊಳ್ಳಿ, ನಾವು ಅದು ಎಪಿಸೋಡ್ ಮುಂದೆ ಮಾಡ್ತೀವಿ.
ಪ್ರಮೋಟ್ ಮಾಡ್ತಾ ಇದ್ದ ಅಂತ.
ಸಮೀರ್ ಅವರು ಬೆಟ್ಟಿಂಗ್ ಆ್ಯಪ್ಗಳನ್ನಲ್ವಾ, ಸೌಜನ್ಯನ ಪರ ಧ್ವನಿ ಎತ್ತಾ ಇರುವಂತಹ ಸಮೀರ ಈ ಲಫಂಗ ಪ್ರಮೋಷನ್ ಮಾಡ್ತಾ ಇರೋದು ಬೆಟ್ಟಿಂಗ್ ಆ್ಯಪ್ ಅಲ್ಲ, ಡೇಟಿಂಗ್ ಆ್ಯಪ್. ಇವನು ಹೆಣ್ಮಕ್ಳನ್ನು ಮಾರುವ ಕೆಲಸ ಮಾಡ್ತಾ ಇದ್ದ ಅನ್ನುವ ಪ್ರೂಫನ್ನು ನಾವು ಕೊಡ್ತೀವಿ. ಅವನು ಯಾವ್ದ್ಯಾವುದು ಆ್ಯಪ್ ಇತ್ತು, ಯಾವುದ್ಯಾವುದನ್ನು ಡಿಲೀಟ್ ಮಾಡಿದ, ಯಾವುದ್ಯಾವುದನ್ನು ಸೇಲ್ ಮಾಡಿದ. ನೀವೇ ಹೇಳ್ದಂಗೆ ಬಿಕಾರಿಯಾಗಿದ್ದಂತಹ ಇವನು ಇವತ್ತು ಪೊಲೀಸ್ ಸ್ಟೇಷನ್ಗೆ ದೊಡ್ಡ ದೊಡ್ಡ ಕಾರಲ್ಲಿ ಬಂದು ಕೂಲಿಂಗ್ ಗ್ಲಾಸಲ್ಲಿ ಹಾಕೊಂಡ್ಬಿಟ್ಟು ಇಳಿಯುವ ಸ್ಟೈಲ್ ನೋಡಿದ್ರೆ, ನೀವೇನು ಹೇಳಿದ್ರಲ್ಲ ಜಿಯಾದಿ ಗಿಯಾದಿ, ಅದು ನಾನು ಸರ್ಟಿಫೈ ಮಾಡಲ್ಲ. ಡೌಟ್ ಅಂತ ಬರುತ್ತೆ, ಡೌಟ್ ಅಂತ ಬರುತ್ತೆ. ಯಾಕಂದ್ರೆ ಇವನಿಗೆ ಧರ್ಮಸ್ಥಳ ಒಂದೇ ಕಂಡಿದ್ದು. ಈ ನನ್ನ ಮಕ್ಕಳಿಗೆ ಯಾರಿಗೂ ಭಾರತ ದೇಶದಲ್ಲಾಗಲಿ ಕರ್ನಾಟಕದಲ್ಲಾಗದೆ ಬೇರೆ ಯಾವ ರೇಪನೂ ನೆನಪಾಗಲ್ಲ. ಹನ್ನೆರಡು ವರ್ಷದ ಹಿಂದೆ ಆದ ಸೌಜನ್ಯನ ರೇಪ್ ಮಾತ್ರ ನೆನಪಾಗುದು.
ಸರ್, ಅವ್ರ ಸಮುದಾಯದ ಮೇಲಾಗೋ ಅನ್ಯಾಯನೇ ಗೊತ್ತಾಗಲ್ವಾ ಸರ್ ಅವ್ರಿಗೆ?
ಅಂದ್ರೆ ಒಂದು ಸೌಜನ್ಯ ಮಾತ್ರ ಹುಡುಗಿ, ಅದೇ ಹೇಳಿದ್ದು, ಸೌಜನ್ಯ ಮಾತ್ರ ಹುಡುಗಿ, ಬೇರೆ ಯಾರು ರೇಪ್ ಆದವರು ಹುಡುಗಿಯರಲ್ಲ. ರೇಪ್ ಆಗಿ ಎಷ್ಟೋ ಜನರದ್ದು ಅಕ್ವಿಟ್ ಆಗಿದೆ, ಅವರೆಲ್ಲ ಹುಡುಗಿಯರಲ್ಲ, ಅವರಿಗೆಲ್ಲ ಆತ್ಮ ಇಲ್ಲ, ಅವರಿಗೆಲ್ಲ ಅಪ್ಪ ಅಮ್ಮ ಇಲ್ಲ, ಅವರಿಗೆಲ್ಲ ತಾಯಿ ಇಲ್ಲ. ಸೌಜನ್ಯ ಒಂದೇ, ಯಾಕಂದ್ರೆ ಅದು ಆಗಿದ್ದು ಧರ್ಮಸ್ಥಳ ಗ್ರಾಮದಲ್ಲಿ ಅನ್ನೋದನ್ನು ಇಟ್ಕೊಂಡು ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಲಿಕ್ಕೆ ಮಾಡಿರೋದು. This is truth. ಈಗ ಷಡ್ಯಂತ್ರದ ಮೂಲ ಹುಡುಕ್ತಾ ಇರುವ ಎಸ್ ಐ ಟಿಗೆ ಸಿಕ್ಕಿದ್ದೇ ಇದು. ಇವರೆಲ್ಲ ಉಣಬಡಿಸ್ತಾ ಇರುವ ಇನ್ವೆಸ್ಟಿಗೇಷನ್ಗೆ ಉಣಬಡಿಸಿದಂಥ ವಿಟ್ನೆಸ್ಗಳಿದ್ದ ಅಲ್ವಾ, ಅದು ಇದು. ಇದು ಉದಯ್ ಜೈನ್ ಹೇಳ್ದಂಗೆ ತುಂಡು ಮೇಜಲ್ಲ, ಇದು ದೊಡ್ಡ ದೊಡ್ಡ ಮೇಜಲ್ಲೇ ಆದ ಮೀಟಿಂಗುಗಳು. ಕೇರಳದಿಂದ ದೆಹಲಿಯ ಕಾಶ್ಮೀರದವರೆಗೆ ನಡೆದಂತಹ ಮೀಟಿಂಗ್ಗಳು. ಬುರುಡೆ ಬೆಂಗಳೂರಿನಿಂದ ಕಾರಲ್ಲಿ ಡೆಲ್ಲಿವರೆಗೆ ಬುರುಡೆ ಇಟ್ಕೊಂಡು ಟ್ರಾವೆಲ್ ಮಾಡ್ತಾರೆ.
ತಮಿಳುನಾಡಿನಿಂದ, ಕೇರಳದಿಂದ ಎಲ್ಲೆಲ್ಲಿ ಈ ಬುರುಡೆ ಓಡಾಡಿಲ್ಲ, ಎಲ್ಲೆಲ್ಲಿ ಮೀಟಿಂಗ್ ಆಗಿಲ್ಲ, ಎಲ್ಲ ಆಗಿದೆ. ಇದು ಷಡ್ಯಂತ್ರ ಮಾತ್ರ ಮಾಡೋದಲ್ಲ. ನೋಡಿ, ಫ್ಲೈಟಲ್ಲಿ ಭೀಮನನ್ನು ಮತ್ತೆ ಸುಜಾತ ಭಟ್ಟನ್ನು ಫ್ಲೈಟಲ್ಲಿ ಡೆಲ್ಲಿಗೆ ಯಾರೋ ಒಂದು ವಿ ವಿ ಐ ಪಿಯನ್ನು ಕೊಡಲಿಕ್ಕೆ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ಗಳು, ಖ್ಯಾತ ಅಡ್ವೊಕೇಟ್ಗಳು, ನನಗೀಗ ಅವರನ್ನು ಖ್ಯಾತ ಅಂತ ಹೇಳಬೇಕಂತ ಮನಸ್ಸಾಗ್ತಾ ಇಲ್ಲ, ವಿಖ್ಯಾತ ಅಡ್ವೊಕೇಟ್ಗಳಂತ ಹೇಳ್ಬೋದು. ಪ್ರೆಸ್ ರಿಲೀಸ್ ಮಾಡುವ ಯಾವುದೋ ಕಂಟೆಂಟ್ ಇಲ್ಲದೆ, ಏನೂ ಇಲ್ಲದೆ ಪ್ರೆಸ್ ರಿಲೀಸ್ ಮಾಡುವ ಅಡ್ವೊಕೇಟ್ಗಳನ್ನು ಏನಂತ ಕರೀಲಿ, ಏನಂತ ಕರೀಲಿ ಅವರನ್ನು? ಇನ್ನೂ ಅಗದೇ ಇಲ್ಲ, ಅದರಲ್ಲಿ ಬಾಡಿ ಒಂದರಲ್ಲಿ ಎರಡಿದೆ, ಪಾಯಿಂಟ್ ನಂಬರ್ ಟೂ ಅಲ್ಲಿ ನಾಲ್ಕಿದೆ, ಹದಿಮೂರರಲ್ಲಿ ಬೇಕಾದಷ್ಟಿದೆ ಅಂತ ಬರೆದು ಪ್ರೆಸ್ ರಿಲೀಸ್ ಮಾಡುವ ಜನಗಳನ್ನು ಯಾವ ಅಡ್ವೊಕೇಟ್ ಅಂತ ನಾವು ಕರಿಬೇಕು? ಯಾವ ಅಡ್ವೊಕೇಟ್ ಅಂತ ಕರಿಬೇಕು? ಅಂಥವರೆಲ್ಲ ಫ್ರೀಯಾಗಿ ಬಂದರು. ಆದ್ರೆ ಯಾವಾಗ ಪವರ್ ಟಿವಿ ಸ್ಟಿಂಗ್ ಆಪರೇಷನ್ ಮಾಡಿಬಿಟ್ಟು ಅವನು ಯಾವನು ನಾಯಕ,
ಸೋಮನಾಥ್ ನಾಯಕ್,
ಸೋಮನಾಥ್ ನಾಯಕ ಮತ್ತೆ ಅವನ ಚೇಲಗಳದು ತಿಮರೋಡಿ ಮಟ್ಟಣ್ಣವರ ಜಯಂತ್ ಟೀದು ಯಾವಾಗ ಬಟ್ಟೆ ಬಿಚ್ಚಿತು ನೋಡಿ, ಆವಾಗ ಅರ್ಥ ಆಯ್ತು ಇದು ಷಡ್ಯಂತ್ರ ಯಾಕೆ, ಏನಕ್ಕಾಗಿ, ಎಲ್ಲಿಂದಾಗಿ ಅಂತ. ಈಗ ಎಸ್ ಐ ಟಿ ಮಾಡ್ತಾರೆ. We are we are having very honest and decent and ಏನು highly efficient officer, not only efficient, highly efficient officer Pranab Mohanty ಅವರಿದ್ದಾರೆ.
efficient officer
ಅವರನ್ನು ಕೇಳಿದ್ ಯಾರು? ನಾವಾ?
ಇವರೇ
ಧರ್ಮಸ್ಥಳದವ್ರು ಹಾಕ್ಸ್ಕೊಂಡಿದ್ದ ಅಲ್ಲ. ಯಾರಾದರೂ ಸಿ ಎಂಗೆ ಧರ್ಮಸ್ಥಳದವರು ಲೈನಲ್ಲಿ ಹೋಗ್ಬಿಟ್ಟು ಹಾಕ್ಸ್ಕೊಂಡಿದ್ದ ಅಲ್ಲ. ಮೋದಿಯವರು ಹೇಳಿಬಿಟ್ಟು ಹಾಕ್ಸಿದ್ದ ಅಲ್ಲ. ಅವರನ್ನು ಹಾಕ್ಸಿರೋದು ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ಗಳೇ ಕೇಳಿರೋದು. ತದನಂತರ ನಮ್ಮ ಮೆಟ್ಟಣ್ಣವರೇ ಕೇಳಿರೋದು, ತಿಮರೋಡಿನೇ ಕೇಳಿರೋದು, ಎಲ್ಲರೂ ಕೇಳಿರುವಂತಹ ನಿಷ್ಠಾವಂತ ಅಧಿಕಾರಿ ಇದ್ದಾರೆ, ಅವರನ್ನು ಹಾಕಿದೆ.
ಸರ್. ಇದರ ಮಧ್ಯ ಇದ್ರ ಮಧ್ಯ.